ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡಕ್ಕೆ ಬಂದಿದ್ದು ನೋಡಿ ಒಂದು ಬೆಸ್ಟ್ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡಕ್ಕೆ ಬಂದಿದ್ದು ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನ್ ಹೇಗೆ ಮಾಡ್ಬೇಕಂದ್ರೆ ನೀವು ನೀವು ಇನ್ಸ್ಟಾಗ್ರಾಮ್ ಆಯಿತು ಆ್ಯಂಡ್ ಎಲ್ಲಾದರೂ ನೀವು ಪೋಸ್ಟ್ ಮಾಡ್ತಿರ್ತಾರೆ ನೋಡಿ, ಇನ್ಸ್ಟಾಗ್ರಾಮಲ್ಲಿ Reels ಪೋಸ್ಟ್ ಮಾಡ್ತಿರ್ತಾರೆ ನೋಡಿ, ಅದೇ ಬಂದ್ಬಿಟ್ಟು ನೀವು ಈ ಅಪ್ಲಿಕೇಶನಲ್ಲಿ ನೀವು ಪೋಸ್ಟ್ ಮಾಡಿದರೆ ನಿಮಗೆ ಲೈಕಿಗೆ ಇಷ್ಟು, ಕಮೆಂಟ್ಸ್ಗೆ ಇಷ್ಟು, ನೀವು ವೀಡಿಯೋ ವ್ಯೂಸಿಗೆ ಇಷ್ಟು ಅಂತ ಅರ್ನಿಂಗ್ಸ್ ಕೊಡ್ತಾ ಬರ್ತಾರೆ. ನೀವು ಇದಕ್ಕೆ ಮಾನಿಟೈಸೇಷನ್ಸ್ ಅಂತ ಏನೂ ಅಪ್ಲೈ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಸ್ಟಾರ್ಟಿಂಗಿಂದ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ಫ್ರೀಯಾಗಿ ಈ ಅಪ್ಲಿಕೇಶನ್ ಮೂಲಕ ನೀವು ಲೈಕ್ಸ್ಗೆ, ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಸ್ ಅಂತ ನೀವು ಅರ್ನಿಂಗ್ಸ್ ಮಾಡ್ಕೋಬೋದು. ಅದು ಹೇಗೆ, ಅದು ಯಾವುದು ಅಪ್ಲಿಕೇಶನ್ ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ನೀವು ಈ ಅಪ್ಲಿಕೇಶನಲ್ಲಿ ಬರೀ Reels ಪೋಸ್ಟ್ ಮಾಡೋದು, Reels ಆಯಿತು, ನೀವು ಯಾವ್ದಾದ್ರು ವೀಡಿಯೋ ಪೋಸ್ಟ್ ಮಾಡೋದ್ರ ಮೂಲಕ ಅದಕ್ಕೆ ನೀವು ವೀಡಿಯೋಕ್ಕೆ ಲೈಕಿಗೆ ಇಷ್ಟ ಅಂತ ಒಂದು ಕೊಡ್ತಾರೆ, ನಿಮಗೆ ಕಮೆಂಟ್ಸಿಗೆ, ಶೇರ್ಸಿಗೆ ಇಷ್ಟ ಅಂತ ಅರ್ನಿಂಗ್ಸ್ ಕೊಡ್ತಾ ಬರ್ತಾರೆ ನೋಡಿ. ಆ ಅಪ್ಲಿಕೇಶನ್ ಲಿಂಕ್ ಸತ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಳ್ಳಿ ನೋಡಿ. ಈ ಅಪ್ಲಿಕೇಶನಲ್ಲಿ ಒಂದಿಷ್ಟು ಟ್ಯೂಟೋರಿಯಲ್ಸ್ ಇರ್ತವೆ ನೋಡಿ. ನೋಡಿ ಲೈಕಿಗೆ ಇಷ್ಟು ಅರ್ನಿಂಗ್ಸ್ ಅಂತ ಕೊಡ್ತಾರೆ ನೋಡಿ. ಲೈಕ್ ಇದೆ, ನೀವು ನೀವು ಲೈಕ್ ನಿಮ್ಮ ನಿಮಗೆ ನಿಮ್ಮ ವೀಡಿಯೋಕ್ಕೆ ಎಷ್ಟು ಲೈಕ್ ಬರುತ್ತೆ ನೋಡಿ ಅಷ್ಟು ಅರ್ನಿಂಗ್ಸ್ ಕೊಡ್ತಾರೆ ನೋಡಿ. ಫಸ್ಟಿಗೆ ಏನಿಲ್ಲ, ನೀವು ಈ ಅಪ್ಲಿಕೇಶನಲ್ಲಿ ನೋಡಿ, ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೀವು ಇಲ್ಲೇ ನೋಡಿ ಅರ್ನಿಂಗ್ಸ್ ತೋರಿಸ್ತಾ ಇದೆ ನೋಡಿ. You are revenue ಅಂತ ತೋರಿಸ್ತಾ ಇದೆ, ಅಂದರೆ ನಿಮ್ಮ ಅರ್ನಿಂಗ್ಸ್ ಅಂದರೆ ನೋಡಿ ರೆವೆನ್ಯೂ ನಿಮ್ಮದು ಲೈಕ್ಸ್ಗೆ ಕೊಡ್ತಾರೆ, ಸಬ್ಸ್ಕ್ರಿಪ್ಷನ್ಗೆ ಕೊಡ್ತಾರೆ ನೋಡಿ ಅರ್ನಿಂಗ್ಸ್. ನಿಮ್ಮ ವೀಡಿಯೋಕ್ಕೆ ಏನಾದರೂ ಲೈಕ್ ಬಂದರೂ ಸುತ್ತ ನಿಮಗೆ ಅರ್ನಿಂಗ್ಸ್ ಸಿಗುತ್ತೆ, ಆ್ಯಂಡ್ ನಿಮಗೆ ಸಬ್ಸ್ಕ್ರಿಪ್ಷನ್ ಸಿಕ್ಕರೂ ಸತ ನಿಮ್ಗೆ ಅರ್ನಿಂಗ್ಸ್ ಸಿಗುತ್ತೆ ನೋಡಿ. ಎಲ್ಲ ವ್ಯೂಸು, ಸ್ಟೋರೀಸು, ಫಾಲೋವರ್ಸು, ಲೈಕ್ಸ್ ಎಲ್ಲ ಕಮೆಂಟ್ಸ್ ಇದರಲ್ಲಿ ತೋರಿಸ್ತಾ ಬರುತ್ತೆ. ಅಂದರೆ ನಿಮ್ಮದು ಏನೇನು ವ್ಯೂಸ್ ಹೋಗಿದೆ ಎಲ್ಲ ಅದ್ರದ್ದು ತೋರಿಸ್ತಾರೆ ನೋಡಿ. ನಿಮ್ದು ಎಷ್ಟು ವ್ಯೂಸ್ ಹೋಗಿದೆ, ಎಷ್ಟು ಲೈಕ್ಸು, ಎಷ್ಟು ಫಾಲೋವರ್ಸ್ ಬಂದಿದ್ದಾರೆ ಅಂತಂದು ಎಲ್ಲ ತೋರಿಸುತ್ತೆ. ನೆಕ್ಸ್ಟ್ ಅರ್ನಿಂಗ್ಸ್ ಆದ ಅಮೌಂಟ್ ಇಲ್ಲಿ ತೋರಿಸುತ್ತೆ ನೋಡಿ. ನೀವು ಅರ್ನಿಂಗ್ಸ್ ಆದ ಅಮೌಂಟ್ ಎಲ್ಲ ಇಲ್ಲಿ ತೋರಿಸುತ್ತೆ. ನಿಮ್ಮದು ವೀಕ್ಲಿ ವೀಕ್ ತಿಂಗಳು ಮಂತ್ಲಿ ಮಂತ್ಲಿ ಅರ್ನಿಂಗ್ಸು ತೋರಿಸುತ್ತೆ ನೋಡಿ. ನೀವು ಇದರಲ್ಲಿ ಏನಿಲ್ಲ, ನಿಮ್ಮದು ನಾ ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಳಿ. ಅಂದರೆ ಆ್ಯಪ್ ಬಂದ್ಬಿಟ್ಟು fanbase ಅಂತಂದು ಟೆಲಿ ಇದು ಯೂಟ್ಯೂಬ್ ಪ್ಲೇಸ್ಟೋರ್ ಅವೈಲೇಬಲ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಬಂದ್ಬಿಟ್ಟು ಇದರಲ್ಲಿ ನೋಡಿ ಇಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇದೇ ಥರ ನೀವು ಬಂದ್ಬಿಟ್ಟು ಈ ಅಪ್ಲಿಕೇಶನಲ್ಲಿಗೆ ಪೋಸ್ಟ್ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೊಬಂದು ನೋಡಿ. ಲೈಕ್ ಮಾಡಿದರೆ ನಿಮಗೆ ಒಂದು ಲೈಕಿಗೆ ಎಷ್ಟು ಅರ್ನಿಂಗ್ಸು, ಎಷ್ಟು ಎಷ್ಟು ಲೈಕ್ ಆಯಿತು. ನೀವು ಏನೇನು ಥರ ಪೋಸ್ಟ್ ಮಾಡ್ತಾ ಅಂದರೆ ನೀವು ಎಲ್ಲಿಯಾದರೂ ಕಾಪಿ ಪೇಸ್ಟ್ ವೀಡಿಯೋ ಪೋಸ್ಟ್ ಮಾಡೋದ್ರ ಮೂಲಕ ನೀವು ಇದರಲ್ಲಿ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹೇಗೆ ಅರ್ನಿಂಗ್ಸ್ ಇದೆ ನೋಡಿ, ಅದೇ ಥರ ಈ ಅಪ್ಲಿಕೇಶನ್ ಸತ ನೀವು ಅರ್ನಿಂಗ್ಸ್ ಮಾಡ್ಕೊಬಂದು ನೀವು ಏನಾದರೂ ಸುಲಭವಾಗಿ ಇದರಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ, ವಿಡಿಯೋಕ್ಕೆ ಲೈಕ್ಸ್ ಕಮೆಂಟ್ಸ್ ಬರೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ಅಪ್ಲಿಕೇಶನ್ ಬಂದ್ಬಿಟ್ಟು fanbase ಅಂತಂದು Fanbase application Play Store available ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಲ್ಲಿ ನೀವು ಏನೂ ಇಲ್ಲ, ಫಸ್ಟಿಗೆ ಏನು ನೀವು ಇದಕ್ಕೆ ಬಂದ್ಬಿಟ್ಟು ಸಬ್ಸ್ಕ್ರಿ ಏನು ತೊಗೋಬೇಕಂತಿಲ್ಲ ನೀವು. ಅಂದರೆ ಇದಕ್ಕೆ ಮಾನಿಟೈಸೇಷನ್ ಏನಿಲ್ಲ, ನೀವು ಡೈರೆಕ್ಟಾಗಿ ವೀಡಿಯೋ ಹಾಕೋದ್ರ ಮೂಲಕ ಅರ್ನಿಂಗ್ ಸಿಗುತ್ತಾ ಬರುತ್ತೆ. ಸ್ಟಾರ್ಟಿಂಗಿಂದ ಅರ್ನಿಂಗ್ ಸಿಗುತ್ತೆ. ನೀವು ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿರ್ತಾರೆ, ಅವನೇ ಬಂದ್ಬಿಟ್ಟು ಇಲ್ಲಿ ಹಾಕ್ಕೊಳ್ಳಿ, ಇಲ್ಲಿ ಬಂದ್ಬಿಟ್ಟು ಅರ್ನಿಂಗ್ಸ್ ತೊಗೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.